ಗೊತ್ತಿರೋ ಹಾಗೆ ನಾನು ಹಲವಾರು ಪತ್ರಿಕಾ ಈ ಸಂದರ್ಭದಲ್ಲಿ ಹಲವಾರು ಬಾರಿ ಹೇಳಿದ್ದು, ನಮ್ಮ ತಾಲೂಕಿನಲ್ಲಿ ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಸರ್ಕಾರಿ ಜಮೀನುಗಳನ್ನ ಎಲ್ಲೆಲ್ಲಿ, ಸಾರ್ವಜನಿಕ ಜಮೀನುಗಳನ್ನ ಎಲ್ಲೆಲ್ಲಿ ಬಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥ ಹಲವಾರು ಬಾರಿ ಪ್ರಸ್ತಾಪ ಮಾಡಿದೆ. ಗಣಿ ಬಗ್ಗೆ ಸಹ ಪ್ರಸ್ತಾಪ ಮಾಡಿದೆ. ಇವತ್ತು ಲೋಕಾಯುಕ್ತರು ಅದನ್ನ ಯಾರೊಬ್ಬರು ಪ್ರೆಸಿಡೆಂಟ್ ಇರ್ತಕ್ಕಂಥ ಆಡಳಿತ ಪಕ್ಷದವರೇ ಕಂಪ್ಲೇಂಟ್ ಕೊಟ್ಟು ಇವತ್ತು ಲೋಕಾಯುಕ್ತ ದಾಳಿ ಮಾಡಿದ್ದಾರೆ, ಹಲವಾರು ಅಧಿಕಾರಿಗಳನ್ನು ಬಂಧಿಸಿದ್ದಾರೆ. ಮುಖ್ಯವಾಗಿ ಇರ್ತಕ್ಕಂಥದ್ದು ನಿಜವಾದ ಕಿಂಗ್ ಪಿನ್ಗಳು ಯಾರು ಸಿಕ್ಕಿಲ್ಲ. ಕಿಂಗ್ ಪಿನ್ಗಳು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ತಪ್ಪು ಮಾಡಿದಂತ ಅಧಿಕಾರಿಗಳು ಸಿಕ್ಕಾಕೊಂಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈ ಈ ರೀತಿಯ ಅಕ್ರಮ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಹೊಸದು ಅಂತ ನಾನು ಹೇಳ್ತಾ ಇಲ್ಲ. ಇದನ್ನ ಬಹುತೇಕ ತೊಂಬತ್ತರ ದಶಕದಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಕಡ್ಡಾಯವಾಗಿ ನಡೀತಾ ಇದೆ. ಕಾರಣ, ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸರ್ಕಾರಿ ಜಮೀನು ಇರ್ತಕ್ಕಂಥದ್ದು. ಮಂಡ್ಯ ಜಿಲ್ಲೆಯ ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ ನಾಲ್ಕು ಸುಮಾರು ನಾಲ್ಕೂವರೆ ಸುಮಾರು ನಾಲ್ಕೂವರೆ ಸಾವಿರ ಹೆಕ್ಟೇರ್ ಸಿ ಎನ್ ಡಿ ಆಗಿದೆ ಅಂತಕ್ಕಂಥದ್ದು. ಇವತ್ತು ನಾನು ಸರ್ಕಾರವನ್ನು ಕೇಳಿ ಬಯಸ್ತೀನಿ, ಅದು ಯಾಕಾದರೂ ಸಂಪೂರ್ಣ ತನಿಖೆ ಆಗಬೇಕು ಅಂತಕ್ಕಂಥ. ಅದು ನನ್ನ ಕಾಲದಾಗಲಿ, ನನ್ನ ಹಿಂದಿನ ಕಾಲದಾಗಲಿ, ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು. ನಾನು ಎರಡು ಬಾರಿ ವಿಧಾನ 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 ವಿಧಾನಸಭೆಗೆ ಆಯ್ಕೆಯಾದಂಥ ಸಂದರ್ಭದಲ್ಲಿ ಎರಡು ಬಾರಿ ತಮಗೆಲ್ಲ ಗೊತ್ತಿರೋ ಹಾಗೆ ನಾನು ವಿರೋಧ ಪಕ್ಷದಲ್ಲಿ ಕೊಡ್ತಿದ್ದೆ. ಅಧಿಕಾರಿಗಳು ಯಾರು ಸಹ ನಮ್ಮ ಪರವಾಗಿ ಇರ್ತಕ್ಕಂಥ ಕೆಲಸ ಮಾಡ್ತಿಲ್ಲ. ಯಾಕೆಂದ್ರೆ ನಾವು ಕಾನೂನು ಪ್ರಕಾರ ಕೇಳ್ತಿದ್ವಿ, ಅವಾಗ ಬಿಜೆಪಿ ಸರ್ಕಾರ ಹೆಸರಿದ್ದರಿಂದ ನಮ್ದು ಎಷ್ಟು ನಡೀತದೆ ಅಂತಕ್ಕಂಥ ನಮ್ಗೆ ಗೊತ್ತಿರ್ತದೆ. ಇವತ್ತು ಅಕ್ರಮಗಳನ್ನ ಉಳ್ಳಂತ ವ್ಯಕ್ತಿಗಳು ಅವ್ರು ಯಾವುದೇ ಪಕ್ಷದವರಾಗಲಿ, ಪೊಲೀಸ್ ತನಿಖೆಯಿಂದ ಇದು ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದನ್ನು ನಾನು ನಂಬೋದಿಲ್ಲ. ಲೋಕಾಯುಕ್ತರು ಬಹಳ ಆಳಕ್ಕೆ ಹೋಗಿ ಇದನ್ನು ತನಿಖೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಆಳಕ್ಕೆ ಹೋದ್ರೂ ಸಹ ಸಿಗದಂತ ಕೆಲಸ ಕಾರ್ಯಗಳನ್ನ ಅವರು ದಾಖಲೆಗಳನ್ನ ತಿರ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ.
ಹಲವಾರು ಹಳೆಯ ದಾಖಲೆಗಳನ್ನ, ತೊಂಬತ್ತರ ದಶಕದ ದಾಖಲೆಗಳನ್ನ ಇತ್ತೀಚೆಗೆ ಹೆಸರುಗಳನ್ನ ಸೇರಿಸ್ಕೊಳ್ಳೋದು. ಸೀರಿಯಲ್ ನಂಬರ್ ನೂರು ಇದೆ, ನೂರ ಎ, ನೂರ ಎ, ನೂರ ಒಂದು, ನೂರ ಎರಡು ಅಥವಾ ನೂರ ಎ, ನೂರ ಬಿ ಅಂತ ಮಾಡ್ಕೊಳ್ತಕ್ಕಂಥದ್ದು, ಹೆಸರುಗಳನ್ನ ಸೇರಿಸ್ತಕ್ಕಂಥದ್ದು, ಕಡತವನ್ನ ಮಿಸ್ಪ್ಲೇಸ್ ಮಾಡಿ ಅದಕ್ಕೆ ಬೇರೆನ ತಂದು ಹೊಂದಿರ್ತಕ್ಕಂಥದ್ದು ಹಲವಾರು ಆಗಿದೆ. ಹಲವಾರು ಅಧಿಕಾರಿಗಳು ಸಹ ಭಾಗಿಯಾಗಿದ್ದಾರೆ. ನಮ್ಮ ತಾಲೂಕಿನಿಂದ ಯಾರು ಹೊರಗಡೆ ಹೋಗಿದ್ದಾರೆ, ಟ್ರಾನ್ಸ್ಫರ್ ಆಗಿ ಅಥವಾ ರಿಟೈರ್ಡ್ ಆಗಿ, ಅವರು ಇವತ್ತು ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡಿಸ್ತಾ ಇದ್ದಾರೆ. ಇದನ್ನ ಏನಾದ್ರೂ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು, ನ್ಯಾಯ ನಿಜವಾಗ್ಲೂ ಸಿಗ್ಬೇಕು ಅಂತ ಈ ಸರ್ಕಾರಕ್ಕೆ ಏನಾದ್ರೂ ಅನ್ಸಿದ್ರೆ ಹಾಲಿ ನ್ಯಾಯ ನ್ಯಾಯಾಧೀಶರಿಂದ ಸೂಕ್ಷ್ಮವಾಗಿ ತನಿಖೆಯನ್ನು ಮಾಡಿಸ್ಬೇಕು. ಇಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ರೆವಿನ್ಯೂ ದಾಖಲೆಗಳು ಏನ್ ಗೊತ್ತಿರ್ತದೆ ಇವತ್ತು ಹೇಳ್ಬೋದು. ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳಿದ್ರು, ಅವ್ರು ಗೆದ್ದ ತಕ್ಷಣ ಒಂದು ಕಡ್ಡಿನ ಆ ಕಡೆ ಈ ಕಡೆ ಅಲ್ಲಾಡ್ಕೊಂಡು ನನಗೆ ಗೊತ್ತಿದ್ದಂಗೆ ಅಂತ. ನಿಜ, ಇವತ್ತು ಸಹ ಒಂದು ಕಡ್ಡಿನ ಅಲ್ಲಾಡ್ತಾ ಇಲ್ಲ. ಕಡ್ಡಿ ಅಲ್ಲಾಡ್ತಾ ಇರೋರು ಯಾರು? ನಾನು ಯಾರು ಡಿವೈಎಸ್ಪಿ ಹೇಳಿ ತನಿಖೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಳ್ತಕ್ಕಂಥದ್ದಲ್ಲ. ನಿಮ್ಮ ಪಾತ್ರ ಏನಿದೆ ಇದರಲ್ಲಿ, ನಿಮ್ಮ ಬೇನಾಮಿಗಳು ಏನಿದ್ದಾವೆ, ಇದು ಆಗ್ಬೇಕಾಗಿರ್ತಕ್ಕಂಥದ್ದು. ಈಗ ನನ್ನ ಕಾಲದಲ್ಲಿ ಈ ಸೆಂಟ್ರಿಂದ, ತಾಲೂಕಿನ ಸೆಂಟ್ರಿಂದ ಮೂರು ಕಿಲೋಮೀಟರ್ ವರೆಗೂ ಯಾವುದೇ ಜಮೀನುಗಳನ್ನ ಐದು ಕಿಲೋಮೀಟರ್ ಇತ್ತು, ಅವ್ರು ಮೂರು ಕಿಲೋಮೀಟರ್ ಮಾಡಿದ್ರು. ಅವನ ಸ್ಯಾಂಕ್ಷನ್ ಮಾಡಲಿಕ್ಕೆ ದರ್ಖಾಸ್ತು ಕಮಿಟಿಗೆ ಅಧಿಕಾರ ಇರಲಿಲ್ಲ. ಅದನ್ನ ಪಿ ಡಬ್ಲ್ಯೂ ಡಿಸ್ಟೆನ್ಸ್ ಹಾಕೊಳ್ಬೇಕಿತ್ತು, ಡಿಸ್ಟೆನ್ಸ್ ಅದು ವಿತಿನ್ ಲಿಮಿಟ್ ಬಂದು ಮಾಡ್ತಾರೆ. ಅಂತ ಜಮೀನುಗಳು ಹೆಂಗಾದ ಇತ್ತೀಚೆಗೆ ಒಬ್ಬ ವ್ಯಕ್ತಿ ಇಲ್ಲಿ ಕಿಂಗ್ ಪಿನ್ಗಳು ಅಷ್ಟು ಅವ್ರು ನಡೆಯೋದಕ್ಕೆ, ಯಾಕೆಂದ್ರೆ ಅವ್ರ ಹೆಸರು ಏನಿರೋದಿಲ್ಲ. ಅವ್ರು ಏನ್ ಮಾಡಿರ್ತಾರೆ, ಯಾರೋ ಒಬ್ಬ ಹೆಸರು ವ್ಯಕ್ತಿ ಹೆಸರುಗಳಿಗೆ ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ದುರಸ್ತು ಮಾಡಿಸ್ಕೊಂಡು ಆರ್ ಟಿ ಸಿ ಮಾಡ್ಕೊಂಡು ಅದಾದ್ಮೇಲೆ ಪರ್ಚೇಸ್ ಮಾಡ್ತಾರೆ. ನಾನು ಅಂತ ಪರ್ಚೇಸ್ ಮಾಡಿದೆ ಅಂತ ಹೇಳಿ ಸೇಫರ್ ಸೈಡ್ ಆಗ್ಬಿಡ್ತಾರೆ. ಇದನ್ನ ಮಾಡ್ತಾ ಇಲ್ಲ. ನಾನೊಂದೆರಡು ಉದಾಹರಣೆಗಳನ್ನ ನಿಮ್ಗೆ ಹೇಳಬಲ್ಲೆ. ಅದು ವಿಶೇಷವಾಗಿ ಈ ಕಿಂಗ್ ಪಿನ್ಗಳನ್ನ ಇದೆಲ್ಲ ಎಲ್ಲಿದೆ ಅಂತ ಹೇಳಿದ್ರೆ ಹೈವೇಗಳ ಮೇಲೆ ಹೆಚ್ಚಿಗೆ ಇದೆ. ಹಾಸನ ಹಾಸನ ಮತ್ತೆ ಬೆಂಗಳೂರು ಹೈವೇ, ಮೈಸೂರು ತುಮಕೂರು ಹೈವೇ, ಈ ಹೊಸದಾಗಿರ್ತಕ್ಕಂಥ ನಮ್ಮ ಜಲ್ಸೂರು ಇದು ಹೈವೇಗಳು ಮೇಲೆ. ಯಾಕೆಂದ್ರೆ ಭೂಮಿ ಅದೇನಾಗಿದೆ, ಒಂದೊಂದು ಎಕರೆ ಎರಡು ಕೋಟಿ ಮೂರು ಕೋಟಿ ಮೇಲಕ್ಕೆ ಹೋಗಿದೆ, ಅದು ಆಗಿರ್ತಕ್ಕಂಥದ್ದು. ನೋಡಿ, ಅರವತ್ತೊಂದು ಅರವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರಲ್ಲಿ ಸರ್ವೆ ನಂಬರ್ ಇಪ್ಪತ್ತೊಂದು ಬಾರ್ ಪಿ ಟ್ವೆಂಟಿ ಟೂ ಅಂತ ಮಾಡಿದೆ. ಒರಿಜಿನಲ್ ಗ್ರ್ಯಾಂಟ್ ಒಬ್ಬ ದಲಿತರಿಗಾಗ್ತದೆ, ಸೊಣ್ಣಯ್ಯ ಅಂತ, ಸೊಣ್ಣಯ್ಯ ಅಂತ ಒರಿಜಿನಲ್ ಗ್ರಾಂಟ್ ಅವನು ಆಗ್ತದೆ. ಅರವತ್ತು ಅರವತ್ತೊಂದು ಅರವತ್ತೆರಡರಲ್ಲಿ
ದಾಖಲೆಗಳೆಲ್ಲ ಇದ್ರೆ
ಒಂದಿದೆ, ಜೆರಾಕ್ಸ್ ಮಾಡ್ತೀವಿ, ಕೊಡ್ತೀನಿ ನಿಮಗೆ.
ಇದನ್ನ ಖಾತೆ ಯಾರ ಹೆಸರು ಮಾಡ್ತಾರೆ ಅಂದ್ರೆ ಮಂಚೇಗೌಡ ಅನ್ನೋರು ಮಾಡ್ತಾರೆ, ದುರಸ್ತಿ ಮಾಡಿಸ್ತಾರೆ. ಕೊನೆಗೆ ಅವನಿಂದ ಕೊಂಡ್ಕೊಂಡ್ಬಿಡ್ತಾರೆ. ನನಗೆ ಗೊತ್ತಿಲ್ಲ, ಅವ್ನು ತಗೊಂಡಿದ್ದ, ಅವ್ನಿಗೆ ಸ್ಯಾಂಕ್ಷನ್ ಆಗಿತ್ತು, ದಾಖಲೆ ಸಹಿತ ಅನ್ಕೊಂಡ್ಕೊಂಡೆ ಅಷ್ಟೇ. ಇವರೆಲ್ಲ ಕಿಂಗ್ ಪಿನ್.
ಪಿ ಟಿ ಸಿ ಎಲ್ ಮೇಲೆ ಮಾಡ್ಬೋದಲ್ಲ?
ಅವ್ನು ಸತ್ತೋಗಿಲ್ಲ. ಇದೆ ಕಾನೂನು ಇಲ್ಲ ಅಂತ ಹೇಳಲ್ಲ, ಅಕ್ಕಪಕ್ಕ ತಾಲೂಕು ಅರ್ಜಿ ಹಾಕೊಂಡಿದ್ರೆ ಕೊಡಬಾರ್ದು ಅಂತ ಏನಿದೆ, ಇದೆ. ಇದು ಯಾವ ತರ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಿಮ್ಗೆ ಉದಾಹರಣೆ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮೈಲಪಟ್ಟ ಸರ್ವೆ ನಂಬರ್ಗಳು, ಗದ್ದೆಬನಹಳ್ಳಿ ಸರ್ವೆ ನಂಬರ್ಗಳು, ನಮ್ಮ ಈ ಸ್ಕೂಲ್ಗಳು ಕಟ್ಟಿದ್ರಲ್ಲ ತಟ್ಟಳಿ, ಅಲ್ಲಿ ಎಂಬತ್ತು ಎಕರೆ ನಾನು ಪ್ರಥಮವಾಗಿ ಆ ಶಾಲೆಗಳನ್ನ ಕಟ್ಟಬೇಕು ಅಂತ ಗುರುತು ಮಾಡಿ ಫಾರೆಸ್ಟ್ ಜೊತೆ ಕುಸ್ತಿಯಾಡಿ ಜಗಳಾಡಿ ಮಾಡಿದ್ರೆ ಎಂಬತ್ತು ಎಕರೆ ಇತ್ತು. ಇವತ್ತೆಲ್ಲ I T I college ಹತ್ತು ಎಕರೆ, ಡಿಪ್ಲೊಮಾ ಕಾಲೇಜ್ ಹತ್ತು ಎಕರೆ, ಈಗ ಇನ್ನೊಂದು ಫಸ್ಟ್ ಫಸ್ಟ್ ಗ್ರೇಡ್ ಕಾಲೇಜ್ ಐದು ಎಕರೆ, ಈ ತರ ಎಲ್ಲರಿಗೂ ಸಹ ಸ್ಯಾಂಕ್ಷನ್ ಮಾಡಿದ್ವಿ. ಇನ್ನು ಸುಮಾರು ಐವತ್ತು ಎಕರೆ, ಐವತ್ತು ಎಕರೆ ಇಲ್ಲ. ಸಾವಿರದ ಹತ್ತೊಂಬತ್ತು ಕನ್ನಡದಲ್ಲಿ. ನಾನು ಹೇಳ್ತಕ್ಕ ಪ್ರಶ್ನೆ ಇದೆ, ನೀವು ಸರ್ಕಾರ ನಡೆಸ್ತಾ ಇರ್ತಾರೆ, ಸಂತೋಷ ನಡೆಸಿ, ಆದ್ರೆ ಸತ್ಯಾಂಶ ಏನಾದ್ರು ಹೊರಗಡೆ ತರಬೇಕಾದ ಜವಾಬ್ದಾರಿ ಯಾರು? ಸರ್ಕಾರದೇ ಆಗಿರುತ್ತೆ, ನಮ್ದಲ್ಲ. ಒಬ್ಬೊಬ್ಬ ವ್ಯಕ್ತಿಗಳು ಇಪ್ಪತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಈಚೆಗೆ ಇದ್ದಕ್ಕಿದ್ದಂಗೆ ತೆಂಗಿನ ಮರ ನೆಡ್ತಾರೆ, ತೆಂಗಿನ ಸಸಿಗಳು ನೆಡ್ತಾರೆ, ಮತ್ತೊಂದು ನೆಡ್ತಾರೆ, ದಾಖಲಾತಿಗಳನ್ನ ರೆಡಿ ಮಾಡ್ಕೊಳ್ತಾರೆ ಅಂದ್ರೆ ಎಷ್ಟು ಮೂಲ ಕಡತಗಳನ್ನ ತಿದ್ದೆ ಮಾಡ್ತಾರೆ. ಮೂಲ ಕಡತದಿಂದ ಬರ್ಬೇಕಾಗ್ತದೆ ತನಿಖೆಗೆ. ಬಹುತೇಕ ನನಗೆ ಗೊತ್ತಿರೋ ಪ್ರಕಾರ ಪೊಲೀಸ್ ಅಧಿಕಾರಿಗಳು, ಈಗ ಲೋಕಾಯುಕ್ತ ಯಾಕೆ ಇದೆ ಅಂದ್ರೆ ನಿಮ್ಗೆ ಗೊತ್ತಿರ್ತದೆ, ಪಾಪ ನ್ಯಾಯಾಧೀಶರು ಅವ್ರ ಬಗ್ಗೆ ಗೌರವ ಇದೆ, ಆದ್ರೆ ಮೂಲ ತನಿಖೆ ಮಾಡೋರು ಯಾರ್ಯಾರು ಕೊಡ್ತಾರೆ? ಇದುವರೆಗೂ ಸಹ ಕಿಂಗ್ ಪಿನ್ಗಳು ಒಬ್ಬರನ್ನು ಗುರುತಿಸಿಲ್ಲ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.